ಸರ್, ಎಷ್ಟನೇ ಸೂಲು ಇದು?
ಇದು ಎರಡನೇದ್ರಿ ಅಣ್ಣ.
ಎರಡನೇ ಸೂಲು. ಎಷ್ಟು ಬರ್ತದೆ ಸಾಲು ಇದು?
ಇದು ಎಂಟು ಒಂಬತ್ತು ಲೀಟರ್ ಹಾಲು ಐತ್ರಿ.
ಎಂಟು ಒಂಬತ್ತು. ಎಷ್ಟನೇ ಸೂಲು?
ಇದು ಎರಡನೇ ಸೋಲ್ ರೀ.
ಎರಡನೇ ಸೂಲು.
ಹ್ಮ್
ಎಷ್ಟು ಬರ್ತದೆ ಸಾಲು ಇದು?
ಹತ್ತು ಲೀಟರ್ ಬರ್ತೈತಿ.
ನಲವತ್ತೆಂಟು. ಎಷ್ಟನೇ ಸೂಲು?
ಇದು ಒಂದೇ ಸೋಲ್ ರೀ.
ಒಂದನೇ ಸೂಲು.
ಎರಡಲ್ಲ.
ಅಂದ್ರೆ ಈಗ ಅದು ಹಾ ಹಾ ಸೆಟ್ಲ್ ಮಾಡಕ.
ಎರಡಲ್ಲ ಚಚ್ಚಲ.
ಸರ್.
ಇದು ಎ- ಎಷ್ಟನೇ ಸೂಲಿನ ಸರ್ ಇದು ಆಕಳ?
ಮೂರನೇ ಸೂಲು.
ಮೂರನೇ ಸೂಲು.
ಹೌದು.
ಎಷ್ಟು ಕರಿತೈತೆ?
ಏನ್ರಿ?
ಆ ಹಾಲು ಎಷ್ಟು ಕರಿತೈತೆ?
ಹಾಲು ಒಂದು ಒಂಬತ್ತು ಲೀಟರ್ ಕರಿತಾ ಐತೆ.
ಒಂಬತ್ತು ಲೀಟರ್.
ಹೌದು.
ಅಂದ್ರೆ ಒನ್ ಟೈಮಿಗೆ.
ಹೌದು.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇವತ್ತು ರಾಣೆಬೆನ್ನೂರಿನ ಮಾರ್ಕೆಟಿಗೆ ಬಂತ ಬಂದಿದ್ದೆ. ಫುಲ್ಲು ಕ್ರೌಡ್ ಇದೆ. ಅದರಲ್ಲಿ ಕೆಲವೊಬ್ಬರನ್ನ ಮಾತಾಡಿಸ್ತಾ ಮಾತಾಡಿಸ್ತಾ ಒಂದು ಸ್ವಲ್ಪ ಆಕಳುಗಳ ಬಗ್ಗೆ ಇನ್ಫಾರ್ಮೇಷನ್ ತಗೋಣ ಅಂತಂದೇಳಿ ಇವತ್ತು ಅರ್ಲಿ ಮಾರ್ನಿಂಗ್ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಇಲ್ಲಿದ್ದೆ. ಮಾರ್ಕೆಟೇನೋ ಫುಲ್ ಜೋರಿದೆ. ನೋಡೋಣ, ಒಬ್ಬೊಬ್ಬರನ್ನೇ ಮಾತಾಡಿಸ್ತಾ ಕೇಳ್ತಾ ಹೋಗ್ತೀನಿ.
ಅದೇನ್ ರೇಟ್ ಹೇಳಿರಣ್ಣ? ಎಷ್ಟಣ್ಣ? ಎಂಬತ್ತು. ಎಷ್ಟು ಕರಿತೈತಣ್ಣ ಅದು? ಅಣ್ಣ, ಅದ್ ಎಷ್ಟು ಕರಿತೈತೆ? ಎಂಬತ್ತು ಸಾವಿರ ಅಂದ್ರೆ ಅಲ್ಲ ಅದು. ಬೆಳಿಗ್ಗೆ ಐದು, ಸಂಜೆ ಐದು. ಈ ಕಡೆದು ನಾಲ್ಕು ನಾಲ್ಕು ಲೀಟ್ರ್. ಅಣ್ಣ, ಇದು ಎಷ್ಟನೇ ಸೋಲಿಂದು? ಎರಡನೇ ಸೋಲು. ಎಷ್ಟು ಕರಿತೈತೆ ಹಾಲು? ಹಾಲು ಎಷ್ಟು ಕರಿತೈತೆ? ನಾಲ್ಕು ಲೀಟ್ರ್. ಏನ್ ರೇಟ್ ಐತಣ್ಣ ಇದು? ನಲ್ವತ್ತು ಸಾವಿರ. ಆ ಕಡೆದು ನಿಮ್ದೇನಾ? ಹಾ, ಹೇಳ್ರಿ ಹೇಳ್ರಿ ಸರ್, ಯಾವ ಊರು?
ನಮ್ ಸೊರಬ.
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 ಹೌದು ಸರ್.
ಇದು ಎ- ಎಷ್ಟನೇ ಸೋಲಿನ ಸರ್ ಇದು ಆಕಳ?
ಮೂರನೇ ಸೂಲು.
ಮೂರನೇ ಸೋಲು.
ಹೌದು.
ಎಷ್ಟು ಕರಿತೈತೆ?
ಏನ್ರಿ?
ಆ ಹಾಲು ಎಷ್ಟು ಕರಿತೈತೆ?
ಹಾಲು ಒಂದು ಒಂಬತ್ತು ಲೀಟರ್ ಕರಿತಾ ಐತೆ.
ಒಂಬತ್ತು ಲೀಟರ್.
ಹೌದು.
ಅಂದ್ರೆ ಒನ್ ಟೈಮಿಗೆ.
ಹೌದು.
ಹೆಣ್ಗರನಾ?
ಹ್ಞೂ ಸರ್, ಹೆಣ್ಗರ.
ಏನ್ ರೇಟ್ ಹೇಳಿ ಸರ್?
ಒಂದು ಎಪ್ಪತ್ತು ಸಾವಿರ ಹೇಳ್ತೇವೆ ಸರ್.
ಎಪ್ಪತ್ತು ಸಾವಿರ.
ಹೌದು.
ನಿಮ್ ಫೋನ್ ನಂಬರ್ ಹೇಳ್ರಿ.
Nine zero one nine seven three seven three seven five.
Nine zero one nine seven three seven three seven five.
ಹೌದು, Soraba.
Soraba. ಮತ್ತೆ ಇದೊಂದೇನಾ, ಮತ್ತೆ ಬೇರೆ ಯಾವ್ದವ?
ಇದೊಂದೇ ಇದೆ ಸರ್.
ಇದೊಂದೇ.
ಹೌದು.
ಸರ್, ಯಾವ ಊರು ನಿಮ್ದು?
ಹರಿಹರ.
ಹರಿಹರ. ಇದೆಷ್ಟನೇ ಸೂಲ್ ಸರ್ ಆಕಳ?
ಎರಡನೇದು.
ಎರಡನೇ ಸೂಲು. ಎಷ್ಟು ಕರಿತೈತೆ?
ಆರಾರು.
ಆರಾರು ಲೀಟರ್. ಬೆಳಗ್ಗೆ ಆರು, ಸಂಜೆ ಆರು.
ಹಾ.
ಇದು ಎಣಗರನಾ?
ಹೋರಿಕರ.
ಹೋರಿ ಕರ ಹಾಕೈತೆ. ಏನ್ ರೇಟ್ನಾಗ ಇದೆ?
ನಲ್ವತ್ತೆಂಟು ಹೇಳ್ತೀನಿ, ಒಂದು ನಲ್ವತ್ತರ ಮೇಲೆ ಬಂದ್ರೆ ಬಿಡ್ತೀನಿ.
ನಲ್ವತ್ತೆಂಟು ಹೇಳ್ತಾ ಇದೀರಿ.
ಹಂಗೆ ನಿಮ್ ಫೋನ್ ನಂಬರ್ ಹೇಳ್ರಿ.
ನಮ್ಮ ಫೋನ್ ನಂಬರಾ eight six one double eight zero nine eight two six
Eight six one double eight zero zero nine eight two six.
two six.
Okay sir, ನಮಸ್ತೆ ಸರ್.
ನಮಸ್ಕಾರ ಸರ್.
ಇದು ಏನ್ ರೇಟ್ನಾಗ ಐತೆ ಸರ್?
ನಲವತ್ತೆಂಟು ಹೇಳಿದೀವಿ ನಾವು.
ನಲವತ್ತೆಂಟು. ಎಷ್ಟನೇ ಸೋಲು?
ಇದು ಒಂದೇ ಸುಲ್ ರೀ.
ಒಂದನೇ ಸೋಲು.
ಹಾಂ, ಎರಡಲ್ಲ.
ಅಂದ್ರೆ ಈಗ ಅದು ಹಾ ಹಾ ಸೆಟ್ಲ್ ಮಾಡಕ ಅಂದ್ರೆ ಹಾಲು ಎಷ್ಟು ಬರ್ಬೋದು ಸರ್?
ಎರಡಲ್ಲ ಚಚ್ಚಲ. ಒಂದ್ ನಾಲ್ಕು ಲೀಟರ್ ಬರುತ್ತೆ.
ನಾಲ್ಕು ಲೀಟರ್ ಬರುತ್ತೆ.
ಹಾಂ, ಇನ್ನೂ ಇನ್ನೂ ಒಂದು ವಾರ ಹೋಗ್ಬೇಕು.
ಈಗ ತುಂಬ ಗಬ್ಲ ಐತೆ ಏನ್ ನಮ್ ಕರ ಆಗೈತ? ಇನ್ನೂ ಒಂದು ವಾರ ಹೋಗ್ಬೇಕು.
ಒಂದು ವಾರ.
ನಿಮ್ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಎಪ್ಪತ್ನಾಲ್ಕು ಎಂಬತ್ಮೂರು ಎಪ್ಪತ್ತಾರು ತೊಂಬತ್ತೆಂಟು ಹದಿನಾರು.
ಎಪ್ಪತ್ನಾಲ್ಕು ಎಂಬತ್ಮೂರು ಎಪ್ಪತ್ತಾರು ತೊಂಬತ್ತೆಂಟು ಹದಿನಾರು. ಹಂಗ ಇವ್ರು ಕೇಳ್ರಿ. ಎಷ್ಟನೇ ಸೋಲು ಸರ್ ಇದು?
ಇದು ಎಣ್ಣೆ ಸೋಲ್ ಸರ್.
ಎರಡನೇ ಸೋಲು.
ಹ್ಞೂ ರೀ.
ಇದು ಎಣ್ಗರನ ವರಿಕರನ?
ಇದು ಹೊರಿಕರ ಸರ್. ಇದು
ವರಿಕರ ಹಾಕೈತಿ. ಏನ್ ರೇಟ್ನಾಗ ಐತಿ ಸರ್?
ಇದು ಮೂವತ್ತೆಂಟು ಸಾವಿರ ಹೇಳ ಸರ್.
ಮೂವತ್ತ ಮೂವತ್ತೆಂಟು ಸಾವಿರ.
ಎಂಟು ಸರ್. ಮೂವತ್ತೈದು ಬಂದ್ರೆ ಬಿಡ್ತಾವ ಸರ್.
ಹಾ ಹಾ ಎಣ್ಗರ ಹಾಕೈತೆ ಅಂದ್ರಲ್ಲ, ವರಿಕರ.
ಯಾ ಹೊರಿಕರ ಸರ್.
ಸರ್ ನಿಮ್ದು ರೇಟ್ ಹೇಳಿಲ್ಲ.
ನಲವತ್ತೆಂಟು ಹೇಳಿದ್ವಿ.
ನಲ್ವತ್ತೆಂಟು. ತಾತ ಹಂಗ ನಿಮ್ದೊಂದು ಹೇಳ್ರಿ. ನಿಮ್ಮ ಹೆಸರು?
ನಮ್ಮ ಹೆಸರು ಕಲ್ಲಂಗೂಡ್ರಿ.
ಕಲ್ಲನಗೌಡ. ಯಾವ ಊರು?
ಕುರುಬಗೊಂಡ.
ಯಾವ ಸರ್?
ಕುರುಬಗೊಂಡ, ಹಾವೇರಿ ತಾಲೂಕು.
ಗುಡುಪಗೊಂಡ. ಹಾ ಹಾ ಸರ್. ಏನ್ ರೇಟ್ನಾಗ ಐತಿ ಸರ್ ಇದು?
ಇದು ಮೂವತ್ನಾಲ್ಕು ಬಂದ್ರೆ ಕೊಡ್ತಾವ್ರಿ.
ಮೂವತ್ನಾಲ್ಕು ಅಂದ್ರೆ ಕೊಡ್ತೀರಿ. ಎಷ್ಟನೇ ಸೋಲು ಇದು?
ಇದು ಎರಡನೇ ಸುಳ್ರಿ.
ಎರಡನೇ ಸೋಲು. ಕರ ಹಾಕಿದ ತುಂಬ ಗಬ್ಲ ಐತೆ.
ಕರಾಕಿರಿ, ಗಬ್ಬ ಐತಿ, ಗಬ್ಬ ಐತಿ.
ಫೋನ್ ನಂಬರ್ ಹೇಳ್ತೀರಾ ನಿಮ್ದ?
ಡಬಲ್ ಒಂಬತ್ತು ಹದಿನಾರು ಜೀರೋ ಎರಡು ಡಬಲ್ ಒಂಬತ್ತು ನಲವತ್ತೆಂಟು ಎಂಟು.
ಡಬಲ್ ಒಂಬತ್ತು ಹದಿನಾರು ಜೀರೋ ಎರಡು ಡಬಲ್ ಒಂಬತ್ತು ನಲ್ವತ್ತ ಎಂಟು. ಹೆಸರೇನಂದ್ರೆ?
ಹೆಸರು ಕಲ್ಲನಗೌಡ.
ಕಲ್ಲನಗೌಡ.
ಎರಡಲ್ಲ ಐತ್ರಿ. ನಿನ್ನೆ ಹಾ ನಿನ್ನೆ ರಾತ್ರಿ ಕರ ಆಗೈತಿ.
ಈಗ ಎರಡಲ್ಲಾಗೈತೆ. ನಿನ್ನೆ ರಾತ್ರಿ ಕರ ಹಾಕಿದೆ.
ಹೌದ್ರಿ, ಹೋರಿ ಕರ.
ಹಾ ಸರ್. ಹಾ ಸರ್, ಇದು ಎಷ್ಟನೇ ಸೋಲು ಅಂದ್ರೆ ಸರ್?
ಇದು ಫಸ್ಟ್ ರೀ.
ಇದೇ ಫಸ್ಟ್ನೇ ಸೋಲು.
ಹೌದು, ಫಸ್ಟ್.
ಅಂದಾಜು ಎಷ್ಟು ಹಾಲು ಕರಿಬೋದು ಸರ್?
ಒಂದ್ ಎಂಟು ಲೀಟರ್ ಬರುತ್ತೆ ಸರ್.
ಎಂಟು ಲೀಟರ್ ಅಂತ ಬರ್ತೈತೆ.
ಹೌದೌದು,
ಇದು ಎಣ್ಗರನ ವರಿಕರನ ಹಾಕಿದೆ?
ಹೋರಿ ಕರ ಸರ್, ಹೋರಿ ಕರ.
ವರಿಕರ. ಯಾವ ಊರು ಸರ್ ನಿಮ್ದು?
ಹಂಸಬಾವಿ, ಹಂಸಬಾವಿ, ಹಿರೇಕೆರೆ ತಾಲೂಕು, ಹಂಸಬಾವಿ.
ಯಾವ ಸರ್? ಇಲ್ಲಿ ಹಿರೇಕೆರೆ ಹತ್ರ ಬಾಯ್. ಹಾ ಹಾ ಸರ್ ನಿಮ್ದು ಫೋನ್ ನಂಬರ್ ಹೇಳ್ರಿ.
Nine seven four zero two double zero nine five seven.
Nine seven four zero two double zero nine five seven. Sir ನಮಸ್ತೆ ಸರ್.
ಹಾ ನಮಸ್ತೆ ಸರ್.
ಇದು ಎಷ್ಟನೇ ಸೋಲು ಸರ್ ಇದು?
ಇದು ಎರಡನೇ ಸೋಲ್ ರೀ.
ಎರಡನೇ ಸೋಲು.
ಎರಡನೇ ಸೋಲು.
ಎಷ್ಟು ಕರೀತದ ಸರ್?
ಇದು ಆರು ಲೀಟರ್ ಐತ್ರಿ. ಆರ್ ಆರು ಲೀಟರ್ ಆರು ಲೀಟರ್.
ಆರಲ್ಲಾಗ ಐತ್ರಿ? ಆರು ಲೀಟರ್ ಕರೀತೈತ್ರಿ.
ಸರ್ ಇದು ಎಣಗರನ ವರಿಕರನ?
ಹೋರಿಕರ ರೀ, ಹೋರಿಕರ ಹೋರಿಕರ, ಜವಾರಿ ಹೋರಿಕರ, ಜವಾರಿ ಹೋರಿಕರ.
ವರಿಕರ. ಜವಾರಿ ಆಗೈತೇನ್ರಿ? ಏನ್ ರೇಟ್ನಾಗ ಐತಿ ಸರ್?
ಇದಕ್ಕೆ ಐವತ್ನಾಲ್ಕು ಸಾವಿರ ಆತವ್ರಿ.
ಐವತ್ನಾಲ್ಕು ಸಾವಿರ. ಸರ್ ನಿಮ್ ಫೋನ್ ನಂಬರ್ ಅದನ್ನ ಹೇಳ್ರಿ.
Double nine four five eight zero nine six seven eight
Double nine four five eight zero nine six seven eight. ಯಾವ ಊರಂದ್ರಿ ಸರ್?
Maknur.
ಯಾವ ಸರ್?
Maknur.
Maknur. ಇಲ್ಲಿ ಇಟ್ಗಿ ಮಾಕ್ನೂರು.
ಹೌದು.
ಸರ್ ಇದು ಎಷ್ಟನೇ ಸೋಲು?
ಎರಡನೇ ಕರ ರೀ, ಆರಲ್ಲಿ ಐತಿ.
ಎರಡನೇ ಕರ ಆರಲ್ಲಾಗೈತಿ.
ಆರಲ್ಲಿ ಐತಿ.
ಹಾ ಸರ್. ಇದಕ್ ಸರ್
ಗಬ್ಬ ಐತ್ರಿ ಇನ್ನು.
ನಿಮ್ ತುಮ್ಗಬ್ಲು
ತುಂಬ ಗಬ್ರಿ, ಇನ್ನೂ ಹದಿನೈದು ಸಾವಿರ ಬೇಕು.
ಇನ್ನೊಂದು ಹದಿನೈದು ದಿನ ಅಂತ ಬೇಕಲ್ರಿ?
ಹಾ, ಇನ್ನು ಹದಿನೈದು ಸಾವಿರ ಬೇಕು.
ಆರಲ್ಲಾಗೈತಿ, ಎರಡನೇ ಕರ. ಏನ್ ರೇಟ್ ಹೇಳಿದ್ರಿ ಸರ್?
ಅರವತ್ತೆರಡು ಹೇಳೇನ್ರಿ.
ಅರವತ್ತ
ಎರಡು ಹೇಳೇನ್ರಿ, ಒಂದ್ ಐವತ್ತೈದು ಮಟ ಬಂದ್ರೆ ಕೊಡ್ತಾನೆ.
ಏನ್ ಸರ್?
ಅರವತ್ತೆರಡು ವ್ಯಾಪಾರ ಹೇಳೇನ್ರಿ, ಒಂದ್ ಐವತ್ತೈದು ಮಟ ಬಂದ್ರೆ ಕೊಡ್ತಾನೆ.
ಐವತ್ತೈದು ಬಂದ್ರೆ
ಹ್ಮ್
ಸರ್ ನಿಮ್ಮ phone number?
Double nine eight zero five two one six zero nine.
Double nine eight zero five two one six zero nine.
ಹಾ ರೀ.
ನಿಮ್ಮ ಹೆಸರು?
ಅಶೋಕ್.
ಅಶೋಕ್ ಅಂತ. ಓಕೆ ಸರ್.
ಮೂವತ್ ಸಾವಿರ ಹೇಳ್ತಾವ ನೋಡ್ರಿ.
ಸರ್ ಇದು ಎಷ್ಟನೇ ಸೋಲು? ಎಷ್ಟನೇ ಸೋಲು ಇದು?
ನಾಲ್ಕನೇ ಸೋಲು.
ನಾಲ್ಕನೇ ಸೋಲು. ಮೂರನೇ ಅಂದ್ರು?
ಏ ಇಲ್ಲ, ನಾಲ್ಕನೇ ಸೋಲು.
ನಾಲ್ಕನೇ ಸೋಲು. ಏನ್ ಏ ಎಷ್ಟು ಬರ್ತದ ಸರ್ ಹಾಲು ಹೋದ್ ಸೋಲಾಗೆಲ್ಲ?
ಹಾಲ ನಾಲ್ಕು ನಾಲ್ಕೂವರೆ.
ನಾಲ್ಕು ನಾಲ್ಕೂವರೆ ತನಕ ಬಂದತ್ತೆ. ಈಗ ತುಂಬ ಗಬ್ಲ ಐತಾ?
ಇಲ್ಲ ಇಲ್ಲ ಇಲ್ಲ, ಹಾಲಿಂದ ಈಗಿದೆ.
ನಾವು ಕಡಿಮೆ ಹೇಳ್ಬೇಕ್ರಿ ಹಾಲು.
ಹಾಲು, ಹಾ, ಹಾಲು ಬರ್ತಾ ಇದೆ.
ಹಾಲ್ ಹಾಲ್ ಬರ್ತೈತೆ ಈಗ ಆಲ್ರೆಡಿ. ಎಷ್ಟು ಬರ್ತೈತೆ ಅಂದ್ರೆ ಸರ್?
ನಾಲ್ಕು ನಾಲ್ಕೂವರೆ.
ನಾಲ್ಕು ನಾಲ್ಕೂವರೆ. ಏನ್ ರೇಟ್ ಹೇಳಿ ಸರ್?
ಮೂವತ್ ಸಾವಿರ.
ಮೂವತ್ ಸಾವಿರ. ಕರ ಇಲ್ಲ?
ಕರ ಇಲ್ಲ.
ಕರ ಇಲ್ಲ. ನಿಮ್ ಫೋನ್ ನಂಬರ್ ಒಂದು ಹೇಳ್ರಿ ಸರ್.
ಏನಂತ?
ನಿಮ್ಮದು phone number phone number nine seven four two three one six eight double three.
Nine seven four two three one six eight double three double three.
ಯಾವ ಊರು ಸರ್ ಇದು?
ಇಲ್ಲೇ ಅಂತರೊಳ್ಳಿ.
ಅಂತರವಳ್ಳಿ. ಎರಡು ನಿಮ್ಮವಾ? ಹಾ ಹೇಳ್ರಿ, ನಿಮ್ಮ ಹೆಸರು?
ನನ್ನ ಮೆಹತಾಬ್.
ಹಾ ಸರ್, ಮೆಹತಾಬ್.
ಮೆಹತಾಬ್.
ಎಷ್ಟನೇ ಸೋಲು ಸರ್ ಇದು?
ಎರಡು.
ಎರಡನೇ ಸೋಲು. ಗಬ್ಬೈತಾ?
ಹಾಲು ಹಾಲು.
ಹಾಲು ಕರಿತೈತೆ. ಎಷ್ಟು ಬರ್ತೈತೆ ಸರ್ ಹಾಲು?
ಐದು ಐದುವರೆ ಬರ್ತೈತಿ.
ಐದು ಐದೂವರೆ ಲೀಟರ್ ಬರ್ತೈತೆ. ಏನ್ ರೇಟ್ನಾಗ ಐತೆ ಸರ್ ಇದು?
ಇದು ಮೂವತ್ತು ಮೂವತ್ತೈದು.
ಮೂವತ್ತೈದು. ಆ ಕಡೆ ಕೊಡ್ರ
ಹಲೋ.
ಹಲೋ.
ಸರ್. ನಿಮ್ಮ ಯಾವ್ಯಾವು?
ಇದೊಂದು
ಹಾ ಸರ್, ಇದೊಂದು.
ಇದೊಂದು ಐವತ್ತೆಂಟು ಹೇಳ್ದಣ್ಣ ಇದು.
ಏನ್ ರೇಟ್ ಹೇಳಿ ಸರ್ ಇದನ್ನ? ಐವತ್ತೆಂಟು.
ಹಾ, ಇಲ್ಲ ಇಲ್ಲ, ಕರ ಹಾಕಿತ್ತು.
ಏನು ಗಬ್ಬೈತದೆ? ಕರ ಹಾಕಿದೆ? ಕರ ಹಾಕಿದೆ. ಐವತ್ತೆಂಟು ಹೇಳಿದ್ರಿ.
ಆರೂವರಿಂದ ಏಳು ಲೀಟರ್ ಹಾಲು ಐತಿ.
ಎಷ್ಟನೇ ಎಷ್ಟೆಲ್ಲಾಗೈತಿ ಈಗ ಅದು?
ನಾಲ್ಕಲ್ಲು.
ನಾಲ್ಕಲ್ಲಾಗೈತೆ. ಆರೂವರೆಯಿಂದ ಏಳು ಲೀಟರ್ ಬರ್ತೈತೆ.
ಹಾ, ಆರೂವರಿಂದ ಏಳು.
ಏನ್ ರೇಟ್ ಹೇಳಿ ಸರ್? ರೇಟ್ ಐವತ್ತೆಂಟು.
ಐವತ್ತೆಂಟು.
ನಿಮ್ಮದು ಫೋನ್ ನಂಬರ್ ಒಂದು ಹೇಳ್ರಿ.
ತೊಂಬತ್ತೈದು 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 ತೊಂಬತ್ತೊಂದು ಎಪ್ಪತ್ತೈದು ಹದಿನಾಲ್ಕು ಹತ್ತೊಂಬತ್ತು.
ಹಾ ಸರ್. ಹಾ ಸರ್. ಹಾ ರೀ. ಹಾ ರೀ. ಹಾ ಸರ್. ಓಕೆ ಎಷ್ಟನೇ ಸೂಲಿಂದ ಇದು?
ಇದು ಎರಡನೇ ಸಲ
ಎರಡನೇ ಸೂಲಿಂದು. ಏನ್ ರೇಟ್ನಾಗ ಐತೆ? ಅಲ್ಲ, ಅಲ್ಲಿ ಎಷ್ಟಾಗದ?
ಅಲ್ಲ, ಆರಲ್ಲ ಸರ.
ಆರಲ್ಲಾಗೈತೆ. ಏನ್ ರೇಟ್ನಾಗ ಐತೆ ಇದು?
ಅರವತ್ತೈದು ಸಾವಿರ ರೂಪಾಯಿ.
ಅರವತ್ತ? ಸ್ವಲ್ಪ ಜೋರ ಮಾತಾಡ್ರಿ ಮ್ಯಾಲೆಟ್ಗಾರ.
ಐದು ಅರವತ್ತೈದು ಸಾವಿರ ರೂಪಾಯಿದಾಗ ಐತ್ರಿ.
ಅರವತ್ತೈದು ಸಾವಿರ. ಯಾವ ಊರು ಸರ್?
ನಮ್ದು ಗುತ್ಲ ರೀ.
ಇಲ್ಲೇ ಗೊತ್ತದಾರ. ಫೋನ್ ನಂಬರ್ ಹೇಳ್ರಿ.
ಎಂಬತ್ತೊಂದು ಜೀರೋ ಐದು ನಲವತ್ತೆರಡು ನಲವತ್ತು ಐವತ್ತು.
ಎಂಬತ್ತೊಂದು ಜೀರೋ ಐದು ನಲವತ್ತೆರಡು ನಲವತ್ತು ಐವತ್ತು.
ಇಲ್ಲ ಅಲ್ಲ, ಕೇಳಿದ್ರೆ ಕೊಟ್ಟಲ್ಲ.
ಸರ್, ಈಗ ಮೂರು ನಿಮ್ಮವೇನಾ?
ಹ್ಞೂ ಅಣ್ಣ.
ಸಾಕು. ಈಗ ಫಸ್ಟ್ ಆ ಕಡೆ ಇದೆ ಹೇಳ್ರಿ.
ಜೆರ್ಸಿ.
ಅದು ಎಷ್ಟನೇ ಸೂಲ್ ಅದು?
ಇದ್ರ ಮೂರನೇ ಸೋಲು.
ಚೂರ್ ಮ್ಯಾಲ್ ತೆಗೀರಿ. ಮೂರನೇ ಸೂಲ್ ಅದು.
ಹಾ, ಮೂರನೇ ಸೋಲು.
ಏ ಎಷ್ಟು ಬರ್ತೈತೆ ಹಾಲು?
ಆರು ಏಳು ಬರುತ್ತೆ.
ಈಗ ಹಾಲಿಂದ ಗ- ಗಬ್ಬ ಐತ?
ಗಬ್ಬ ಗಬ್ಬ.
ಗಬ್ಬ ಐತಾ? ಮೂರನೇ ಸೂಲ್ ಅಂದ್ರಲ್ಲ, ಏನ್ ರೇಟ್ನಾಗ ಐತೆ ಅದು?
ಐವತ್ತೆರಡು ಹೇಳಿ ನಾನು.
ಐವತ್ತೆರಡು. ಹಂಗೆ ಈ ಕಡೆದು?
ಇದು ಮೂರನೇ ಸೋಲು ಅಣ್ಣ.
ಇದು ಮೂರನೇ ಸೂಲು. ಕರು ಹಾಕಿಲ್ಲ, ಗಬ್ಬ ಐತೆ.
ಇಲ್ಲ, ಗಬ್ಬ.
ಏನ್ ರೇಟ್ನಾಗ ಐತೆ?
ಇದಕ್ಕೆ ಐವತ್ತೆಂಟು ಹೇಳಿ ಅಣ್ಣ.
ಐವತ್ತೆಂಟು. ಇದು ನಿಮ್ದಾ?
ನಮ್ದಲ್ಲ ಅಣ್ಣ ಅದು.
ನಿಮ್ ಫೋನ್ ನಂಬರ್ ಅದ ಹೇಳ್ರಿ.
ಡಬಲ್ ಒಂಬತ್ತು ನಲವತ್ತೈದು ಐವತ್ತೊಂದು ತೊಂಬತ್ತೇಳು ಮೂವತ್ತೊಂಬತ್ತು.
ಡಬಲ್ ಒಂಬತ್ತು ನಲವತ್ತೈದು ಐವತ್ತೊಂದು ತೊಂಬತ್ತೇಳು ಮೂವತ್ತೊಂಬತ್ತು. ಎಷ್ಟನೇ ಸೂಲ್ ಸರ್ ಇದು?
ಇದ ಚೊಚ್ಚಲ್ರಿ.
ಈಗಲೇ ಚೊಚ್ಚಲ.
ಹಾ,
ಏನ್ ರೇಟ್ನಾಗ ಐತೆ ಸರ್?
ಇದಕ್ಕರ ಐವತ್ತೈದು ಹೇಳ್ತೇವ್ರಿ.
ಹಾ, ಐವತ್ತೈದು.
ಹಾ,
ನಿಮ್ ಫೋನ್ ನಂಬರ್ ಹೇಳ್ರಿ.
Nine double zero eight three two seven nine five four.
Nine double zero eight three two seven nine five four. Sir, ಎಷ್ಟನೇ ಸೂಲ್ ಇದು?
ಇದು ಎರಡನೇದ್ರಿ ಅಣ್ಣ.
ಎರಡನೇ ಸೂಲು. ಎಷ್ಟು ಬರ್ತದೆ ಸಾಲ್ ಇದು?
ಇದು ಎಂಟು ಒಂಬತ್ತು ಲೀಟರ್ ಹಾಲು ಐತ್ರಿ.
ಎಂಟು ಒಂಬತ್ತು.
ಹಾ, ಒಂಬತ್ತು ಬರ್ತೈತೆ ಹಾಲು.
ಇದು ಎಣಗರನ ಓರಿಗರನ ಹಾಕಿರೋದು?
ಹೋರಿ ಹೋರಿ.
ಓರಿಕರ. ಏನ್ ರೇಟ್ನಾಗ ಐತೆ ಸರ್ ಇದು?
ಇದಕ್ಕೆ ಎಪ್ಪತ್ತೈದು ಸಾವಿರ ಆಯ್ತು.
ಎಪ್ಪತ್ತೈದು ಸಾವಿರ. ಯಾವ ಊರ್ದು ಇದು ಆಕಳ?
ಇದು ಹಾವೇರಿ ಇದು.
ಹಾವೇರಿ ಇದು. ಹಂಗೆ ನಿಮ್ ಫೋನ್ ನಂಬರ್ ಅದ್ನ ಹೇಳ್ರಿ, ಹೆಸರು ಫೋನ್ ನಂಬರ್.
ಎಂಬತ್ನಾಲ್ಕು ಎಂಬತ್ನಾಲ್ಕು ಮೂವತ್ತೊಂದು ಐವತ್ತೊಂದು ಇಪ್ಪತ್ತೇಳು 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 ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು.
ಹಾ, ಎಂಬತ್ನಾಲ್ಕು ಮೂವತ್ತೊಂದು ಐವತ್ತೊಂದು ಎಪ್ಪತ್ತೇಳು ಇಪ್ಪತ್ತೇಳ. ಹಾ, ಮತ್ತೆ ಲಾಸ್ಟಿಗೆ ಇಪ್ಪತ್ನಾಲ್ಕು.
ಒಂಚೂರು ಮೈಕ್ ಮೇಲೆ ಸರ್, ಇದು ಎಷ್ಟನೇ ಸೋಲು?
ಇದು ಎರಡನೇ ಸೋಲ್ ರೀ.
ಎರಡನೇ ಸೋಲು.
ಹ್ಮ್
ಎಷ್ಟು ಬರ್ತದೆ ಸಾಲು ಇದು?
ಹತ್ತು ಲೀಟರ್ ಬರ್ತೈತ್ರಿ.
ಹಾ ರೀ, ಮಾತಾಡ್ರಿ ಮಾತಾಡ್ರಿ.
ಏ ಮಾತಾಡಿದ್ದೇನೆ.
ಎಷ್ಟನೇ ಸೋಲು ಇದು?
ಎರಡನೇ ಸೋಲ್ ರೀ.
ಎರಡನೇ ಸೋಲು.
ಹಾ,
ಹಾಲು ಎಷ್ಟು ಬರ್ತದೆ ಅಂದ್ರಿ ಸರ್?
ಹನ್ನೆರಡು ಲೀಟರ್ ಬರ್ತೈತ್ರಿ ಒಂದ್ ಹೊತ್ತಿಗೆ.
ಹನ್ನೆರಡು ಲೀಟರ್. ಒಂದ್ ಟೈಮಿಗೆ ಹನ್ನೆರಡು ಲೀಟರ್.
ಹಾ, ಹನ್ನೆರಡು.
ಏನ್ ರೇಟ್ನಾಗ ಐತೆ ಸರ್?
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಒಂದು ಇಪ್ಪತ್ತು. ಇಲ್ಲಿ ಯಾವ ಊರು ಸರ್ ಇದು?
ಅಣ್ಣ, ಇದು ಯಾವ ಊರ್ದಣ್ಣ ಇದು?
ನಂದಳ್ಳಿ ಬ್ಯಾಡಗಿ ನಂದಳ್ಳಿ.
ಬ್ಯಾಡಿ ನಂದಾಳಿದ್ರಿ.
ಬ್ಯಾಡಿಗೆ ಹತ್ರ. ಹೌದ್ರಾ ಸರ್? ನಿಮ್ ಫೋನ್ ನಂಬರ್ ಹೇಳ್ರಂಗ.
Nine five nine one
Nine five nine one eight nine six eight eight seven.
eight nine six eight eight seven. Sachin Byadgi from Hirenandahalli.
Sachin Byadgi. Okay okay.
ಅಣ್ಣ ಇದು ಈಗ ಎರಡನೇ ಸೂಲು.
ಎರಡನೇ ಸೋಲು.
ಹಾ,
ಹೋದ್ ಸೋಲಾಗ ಎಷ್ಟು ಬಂದದ ಹಾಲು ಅದು?
ಹೋದ್ ಸೂಲ್ನೇ ಒಂದ್ ಐದಾರು ಬಂದಿತ್ತಣ್ಣ.
ಐದು ಆರು ಬಂದದ್ದು. ಈಗ ತುಂಬ ಗಪ್ಲೈತೆ ಏನು?
ಹಾ, ತುಂಗಪ್ಪ ಇನ್ನೊಂದು ವಾರ ಹೋಗುತ್ತೆ.
ಇನ್ನೊಂದು ವಾರ.
ಹಾ, ಇದು ಅರವತ್ತೆರಡು ಹೇಳ್ತಾ ಇದೀವಿ.
ಏನ್ ರೇಟ್ನಾಗ ಐತೆ ಸರ್? ಅರವತ್ತೆರಡು ಹೇಳ್ತಾ ಇದ್ದೀರಿ.
ಹಾ, ಇದು ಜೆರ್ಸಿ, ಇದು ಅರವತ್ ಸಾವಿರ ಹೇಳ್ತಾ ಇದೀವಿ.
ಹಂಗೆ ಈ ಕಡೆದು? ಹಾ ಸರ್, ಅರವತ್ತು ಸಾವಿರ ಹೇಳ್ತಾ ಇದ್ದೀರಿ.
ಹಾ,
ಅದಾದ್ಮೇಲೆ ಇಷ್ಟು ಇದು
ಇದು ಬೋಳಿ, ಇದು ಎಪ್ಪತ್ತೆರಡು ಹೇಳ್ತಾ ಇದೀವಿ.
ಎಪ್ಪತ್ತೆರಡು. ಅದು ಆ- ಅದು ಎಷ್ಟು ಎಷ್ಟೆಲ್ಲ ಐತಿ ಈ ಕಡೆ?
ಹಾ,
ಎಷ್ಟೇ ಸೋಲು?
ಇದು ಬಾಯಿ ಬಾಯಿಗುಡಿತಿದು.
ಹಾ
ಇದೀಗ ಮಳೆಯಲ್ಲ ಇದು ಜೆರ್ಸಿ.
ಹಾ
ಈ ಬೋಡಿ ಇದ್ದಿದ್ದು ಈಗ ನಾಲ್ಕಲ್ಲು.
ಹಾ ಹಾ
ಹಾ,
ಇದೇನೇನು ಈ ಬೋಡಿ ಏನ್ ರೇಟ್ ಹೇಳಿದ್ರಿ?
ಎಪ್ಪತ್ತೆರಡು.
ಎಪ್ಪತ್ತೆರಡು.
ಹಾ,
ಆಮೇಲೆ ಈ ಕಡೆ
ಇದು ಅರವತ್ತೆಂಟು ಹೇಳ್ದ್ವಿ.
ಎಷ್ಟು ಎಷ್ಟೆಲ್ಲ ಐತೆ?
ಇದು ನಾಲ್ಕಲ್ಲ ಐತಿ, ನಾಲ್ಕಲ್ಲ.
ನಾಲ್ಕಲ್ಲಾಗೈತೆ. ಇದು ಫಸ್ಟ್ನೇ ಸೋಲು, ಎರಡನೇ ಸೋಲು?
ಫಸ್ಟ್ನೇ ಸೋಲ್.
ಇದೇ ಫಸ್ಟ್ನೇ ಸೋಲು.
ಹಾ, ಫಸ್ಟ್ ಫಸ್ಟ್.
ಏನ್ ರೇಟ್ ಹೇಳಿರ್ತದ್ದು?
ಇದು ಅರವತ್ತೆಂಟು ಹೇಳ್ದ್ವಿ, ಅರವತ್ತೆಂಟು.
ಅರವತ್ತೆಂಟು. ಆಮೇಲೆ ಇದು
ಇದು ಅರವತ್ತೈದು ಹೇಳ್ತಾ ಇದೀವಿ.
ಅರವತ್ತೈದು.
ಹಾ, double nine double double nine seven two five one four two four seven.
ಹೆಸರು ನಿಮ್ಮ ಹೆಸರು?
Mallesh. Pure Sahiwal ಅದು ನಾಲ್ಕಲ್ಲ ಆಗೈತೆ.
ಹಾ ಹಾ ಹಾ
ಇದು ಎರಡನೇ ಸೂಲು, ಎಂಬತ್ತೆರಡು ಸಾವಿರ ವ್ಯಾಪಾರ ಹೇಳ್ತಿದ್ವಿ.
ಎಂಬತ್ತೆರಡು ಸಾವಿರ ವ್ಯಾಪಾರ ಹೇಳಿದ್ರು.
ಹಾ,
ಇದು ಅಂದ್ರೆ ಎರಡನೇ ಸೋಲು ಅಂದ್ರಲ್ಲ?
ಎರಡನೇದು ಎರಡನೇದು.
ಈಗ ಹಾಕಿದ್ರೆ ಎರಡನೇದು.
ಹೋದ್ ಸೋಲಾಗ ಎಷ್ಟು ಕರ್ದೈತಿ ಇದು?
ಅದು ಒಂದು ಎಂಟು ಏಳು ಎಂಟು ತನಕ ಬರುತ್ತೆ. ಈ ಅದು ಸಾಹಿವಾಲ, ಸಾಹಿವಾಲ ಪ್ಯೂರು.
ಸಾಯಿವಲ್ಲ ಸಾಯಿವಲ್ಲ ಇದು?